ಧಾರ್ಮಿಕ ಕ್ಷೇತ್ರವಾಗಿರುವ ಧರ್ಮಸ್ಥಳಕ್ಕೆ ಆಗುತ್ತಿರುವ ಅಪಪ್ರಚಾರ ಹಾಗೂ ಅಪಪ್ರಚಾರವಾಗುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಮಂಗಳವಾರ ಧರ್ಮಸ್ಥಳ ಭಕ್ತಾಭಿಮಾನಿಗಳು ಜಿಲ್ಲಾ ಆಡಳಿತ ಭವನಕ್ಕೆ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇಂಥ ಪುಣ್ಯಕ್ಷೇತ್ರದ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡುವ ಸಾಮಾಜಿಕ ಜಾಲತಾಣಗಳಲ್ಲಿ.
ಮುಂಜಾನೆ 11 ಗಂಟೆಗೆ ನವನಗರದ ಬಾಬು ಜಗಜೀವನ್ ರಾವ್ ವೃತ್ತದಿಂದ ಭಾರೀ ಪ್ರಮಾಣದ ಮೆರವಣಿಗೆಯೊಂದಿಗೆ ಮಹಿಳೆಯರು, ಪುರುಷರು ಸೇರಿದಂತೆ ಮಾಜಿ ಶಾಸಕ ಡಾಕ್ಟರ್ Veeranna Charantimath ಹಾಗೂ Raju Naykar ಸಭೆ ಉದ್ದೇಶಿಸಿ ಮಾತನಾಡಿದರು.
ನಿಮ್ಗೆ ಧರ್ಮಸ್ಥಳದ ಕ್ಷೇತ್ರದ ಒಂದು ಅನ್ನದ ಋಣ ಐತಿ ನಿಮ್ಮೆಲ್ಲರ ಮೇಲೆ. ತಾಯಂದ್ರಿ ಇವತ್ತು ಎಲ್ಲರೂ ಬಂದಿರಿ ಅಂದ್ರೆ ಯಾವ ಕಾರಣಕ್ಕ? ಧರ್ಮಸ್ಥಳದ ಋಣದಾಗ ನಾವು ಇವತ್ತು ಬಂದೀವಿ. ಇವತ್ತಿನ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಹಕಾರವನ್ನು ನೀಡಿದಂತ ಬಡವರ ಪರ ಇರುವಂತಹ ಸಂಸ್ಥೆ ಯಾರಾದ್ರೂ ಇದ್ರೆ ಅದು ಧರ್ಮಸ್ಥಳ ಶ್ರೀ ಮಂಜುನಾಥ ಸಂಸ್ಥೆ. ಯಾಕಂದ್ರೆ ಸರ್ಕಾರನ 30-35 ಯೋಜನೆಗಳನ್ನು ಕೊಡ್ಲಿಕ್ಕೆ ಒಂದು ಆಗ್ತಾ ಇರಂಗಿಲ್ಲ. ಅಂತದ್ದು ಈ ಒಂದು ಧರ್ಮಸ್ಥಳ ಸಂಸ್ಥೆ ಈ ಸಂಘಟನೆ ಮಾಡ್ತದ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸಾಮಾನ್ಯ ಜನರನ್ನ ಮುಟ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ, ಸಾಮಾನ್ಯ ಜನರ ಮನೆಗೆ ಹೋಗ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಧರ್ಮಸ್ಥಳ ಸಂಸ್ಥೆ ಎಲ್ಲ ನಮ್ಮ ಕಾರ್ಯಕರ್ತೆಯರು ಮನೆ ಮನೆಗೆ ಹೋಗಿ ಒಂದು ಗರ್ಭಿಣಿ ತಾಯಿಯಿಂದ ಹಿಡ್ಕೊಂಡು ಒಂದು ಮಗುವಿನ ಆರೋಗ್ಯದವರೆಗೆ ವಿಚಾರಣೆ ಮಾಡಿಕೊಂಡು ಎಲ್ಲರ ವಿಶ್ವಾಸಕ್ಕೆ ಪಾತ್ರರಾದಂತಹ ಯಾವ್ದಾದ್ರು ಸಂಸ್ಥೆ ಇದ್ರೆ ಅದು ಶ್ರೀ ಧರ್ಮಸ್ಥಳ ಸಂಸ್ಥೆ. ಈ ಗಿರೀಶ್ ಮಟ್ಟಣ್ಣವರಂತ ಒಂದು ಅನಾಮಿಕ ಅನ್ನುವಂತ ಒಂದು ವ್ಯಕ್ತಿಗಳೇನಿದ್ದಾರೆ, ಇವರು ನಾಸ್ತಿಕ ವ್ಯಕ್ತಿಗಳು. ಈ 7-8 ಜನರು ಈ ಹಲ್ಕಾಗಳ ಗ್ಯಾಂಗಿನ ಲೀಡ್ರು ಗಿರೀಶ್ ಮಟ್ಟಣ್ಣವ್ರು. ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತದ. 2002ರೊಳಗ ವಿಧಾನಸೌಧಕ್ಕೆ ಬಾಂಬ್ ಬಿಡ್ತೀನಿ ಅಂತೇಳಿ ಒಂದು ಸುದ್ದಿ ಎಬ್ಬಿಸ್ತಂತ ವಿವೇಕಿ ಅವನು. ಇವತ್ತಿನ ದಿವಸ ಒಬ್ಬ ಸಾಮಾನ್ಯ ವ್ಯಕ್ತಿ ಇಲ್ಲಿ ನಿಂತಂತರು ಎಷ್ಟು ಮಂದಿ ಗಂಡಸರದೀವಿ ನಾವೆಲ್ಲರೂ, ಯಾರ ಒಬ್ಬನ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗಿ 18 ಅಡಿ ಹಡ್ಡಿ ಒಂದ್ ಹೆಣ ಮುಚ್ಚಕ್ ಸಾಧ್ಯ ಐತೇನಪ್ಪ ಯಾರಿಗಾದ್ರ?
Shankarling Desai, KMM Kannada news, Bagalkot.